ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to the new vlog. ಏನಪ್ಪ ಇವಳಿಗೆ ವ್ಲಾಗ್ನ ಶೂಟ್ ಮಾಡೋಕ್ಕೆ ಬರಲ್ವಾ ಅಂತ ಅನ್ಕೋಬೇಡಿ. ಈ ವಿಡಿಯೋಗಳನ್ನೆಲ್ಲ ಮಾಡಿದ್ದು ಬಂದು ಮಿನಿ ವ್ಲಾಗ್ ಮಾಡೋಣ ಅಂತ ಹೇಳಿ. ಆದರೆ ಇದನ್ನ ಯಾಕೋ ಮಿನಿ ವ್ಲಾಗ್ ಮಾಡಬೇಕು ಅನ್ನಿಸ್ಲಿಲ್ಲ, ಅದಕ್ಕೆ ಲಾಂಗ್ ವಿಡಿಯೋನೇ ಮಾಡೋಣ ಅಂತೇಳಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಲಾಂಗ್ ವಿಡಿಯೋಗಳ ಫಾರ್ಮೆಟ್ ಬಂದು ಅಡ್ಡಡ್ಡ ಶೂಟ್ ಮಾಡಬೇಕಿತ್ತು ವಿಡಿಯೋನ. ನಾನು ಇದನ್ನು ಮಿನಿ ವ್ಲಾಗ್ಗೆ ಅಂತ ಹೇಳ್ಬಿಟ್ಟು ಈ ಥರ ಶೂಟ್ ಮಾಡ್ಕೊಂಡಿದ್ದೆ. ಇವಾಗ ಮಿನಿ ವ್ಲಾಗ್ ಹಾಕೋಕ್ಕೆ ಯಾಕೋ ಇಷ್ಟ ಆಗಲಿಲ್ಲ, ಸೊ ಲಾಂಗ್ ವಿಡಿಯೋನೇ ಮಾಡೋಣ ಅಂತೇಳಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸ್ವಲ್ಪ ನೋಡೋದಕ್ಕೆ ಇರಿಟೇಷನ್ ಆಗುತ್ತೆ ಈ ಥರ, ಅಂದರೆ ಅಡ್ಡಡ್ಡ ಬರೋದಕ್ಕೂ. ಸೊ ಉದ್ದುದ್ದ ವೀಡಿಯೋನ ನೋಡುವಾಗ ಒಂಥರ ಇರಿಟೇಷನ್ ಆಗುತ್ತೆ, ಸೊ ಬೇಜಾರು ಮಾಡ್ಕೋಬೇಡಿ. ಹಾಗಿದ್ರೆ ಬನ್ನಿ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋರಂತೆ. ಅದಕ್ಕೂ ಮುಂಚೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಸೊ ನೀವು ಮಾಡೋ ಲೈಕ್ ಆಗಲಿ ಸಬ್ಸ್ಕ್ರೈಬ್ ಆಗಲಿ ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಏಕೆಂದರೆ ತುಂಬಾ ಖುಷಿ ಕೊಟ್ಟು ಲೈಕ್ ಮಾಡ್ತೀರಾ ಅನ್ನೋ ಒಂದು ಹೋಪ್ ಇಟ್ಕೊಂಡು ವೀಡಿಯೋಸ್ನ ಮಾಡೋದಕ್ಕೆ ನನಗಂತೂ ಮೋಟಿವೇಶನ್ ಸಿಗುತ್ತೆ. ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಆಗಿದೆ ಅಂತ ಅಂದ್ಕೊಂಡು ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬಂದು ಒಂದು ಬ್ಯಾರಲ್ ಔಷಧಿನ ಇಲ್ಲಿ ಕರಗಾಕ್ತಾ ಇದ್ದೀವಿ ಆ ಟೊಮೊಟೊ ಸಸಿಗೆ. ಟೊಮೊಟೊ ಕಾಯಿ ಸೈಜ್ ಬರಲಿ ಅಂತ ಹೇಳಿ, ಯಾಕೋ ಸಣ್ಣ ಅನ್ನಿಸ್ತಿತ್ತು, ಹಾಗಾಗಿ ಸೈಜ್ ಬರಲಿ ಅಂತ ಹೇಳಿ ಈ ಔಷಧಿನ ತೊಗೊಂಡು ಬಂದು ಈ ಥರ ಒಂದು ಬ್ಯಾರಲ್ಗೆ ಅದನ್ನು ಒಂದು ಎರಡು ಅವರ್ ಕರಗಿಸಿ ಆಮೇಲೆ ಔಷಧಿನ ಸ್ಪ್ರೇ ಮಾಡಿದರೆ ಆಗುತ್ತೆ. ಸೊ ಇದನ್ನು ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಸ್ಪ್ರೇ ಮಾಡಿದರೂ ಕೂಡ ಏನಾಗಲ್ಲ, ಪ್ರಾಬ್ಲಮ್ ಏನಿಲ್ಲ. ಸೈಜ್ ಬರಲಿ ಅಂತ ಹೇಳಿ ಅಷ್ಟೇ. ನಾವು ಈ ಟೊಮೆಟೊ ಸಸಿಗೆ ಒಂದೇ ಸಾರಿ ದಾರನ ಕಟ್ಟಿಸಿದ್ದು. ಮಿನಿಮಮ್ ಎರಡು ಅಥವಾ ತುಂಬ ಒಡ್ತಾ ಬಂದು ಗಿಡ ದೊಡ್ಡದಾಗಿ ಬಂದಾಗ ಮೂರು ಸತಿ ಕಟ್ತಾರೆ. ನಾವಿಲ್ಲಿ ಒಂದೇ ಸರಿನೇ ಕಟ್ಟಿದ್ದು. ಎರಡನೇ ಸತಿ ಕಟ್ಟೋ ಅಷ್ಟರಲ್ಲಿ ತುಂಬಾ ಮಳೆ ಇಟ್ಕೊಬಿಡ್ತು. ಆಮೇಲೆ ಇದಕ್ಕೆ ಬೆಲೆ ಕೂಡ ಇಲ್ಲ ಇವಾಗ. ಹಾಗಾಗಿ ಎರಡನೇ ಸತಿ ಆಳಿಗೆ ಖರ್ಚು ಮಾಡೋ ದುಡ್ಡು ಕೂಡ ಆಗಲ್ಲ ಅಂತೇಳಿ ಮನೆಯವರೇ ತುಂಬ ಕೆಳಗಡೆ ಬಿದ್ದಿರೋನ ನಾವೇ ಒಂದೊಂದು ಎತ್ತಿ ಕಟ್ಕೊಂಡು ಒಂದು ಸರಿ ಮಾತ್ರ ಆಳ್ ಕೈಲಿ ಕಟ್ಟಿಸಿದ್ದು. ಈ ತಳಿ ಟೊಮೆಟೊ ಸಸಿನ ಖಂಡಿತವಾಗ್ಲೂ ಹಾಕ್ಲೇಬಾರ್ದು ಇನ್ನೊಂದು ಸರಿ ಅನ್ನಿಸ್ಬಿಡ್ತು. ಇದ್ರ ಹೆಸರು ಬಂದು ಅಂಬರೀಷ್, ಈ ತಳಿ ಹೆಸರು. ಇದೇನಾಗುತ್ತೆ ಅಂತಂದರೆ ಟೊಮೆಟೊ ಕಾಯಿ ಹಿಂದೆ ತೊಟ್ಟತ್ರ ತುಂಬ ಕಪ್ಪಾಗ್ಬಿಡುತ್ತೆ. ಅದು ನೋಡೋಕ್ಕೆ ಒಂಥರ ಏನೋ ಕೊಳ್ತೋಗಿರೋ ಹಣ್ಣು ಥರ ಕಾಣಿಸ್ಬಿಡುತ್ತೆ, ತೊಟ್ಟು ತುಂಬ ಕಪ್ಪಾಗುತ್ತೆ. ಮಾರ್ಕೆಟಲ್ಲಿ ಅದರಲ್ಲೂ ರೈಟ್ ಏನಾದರೂ ಇದ್ದಾಗ ಹೇಗೋ ಇದು ಅದರೊಳಗಡೆ ಹೋಗ್ಬಿಡುತ್ತೆ ಟಾಪ್ ಹಣ್ಣುಗಳಲ್ಲಿ. ಆದರೆ ರೈಟ್ ಇಲ್ಲ ಅಂದಾಗ ಹಿಂದೆ ಕಪ್ಪಾಗಿರೋ ನೂರು ಇನ್ನೂರು ಈ ಥರ ಇದ್ದಾಗ ಇಂಥ ಹಣ್ಣುಗಳನ್ನ ಎಂಬತ್ತು ತೊಂಬತ್ತು ಹಿಂಗೆ ಕೇಳಿಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ. ಆದರೆ ನಾವು ಹಾಕುವಾಗ ಇದ್ದಿದ್ದಂಥ ತಳಿ ಇದೊಂದು ಒಂದು ನಾಲ್ಕೈದು ನರ್ಸರಿಯಲ್ಲಿ ಕೇಳಿ ಎಲ್ಲೂ ಸಿಗ್ದಲ್ಲೇ ಇದ್ದಿದ್ದ ಕಾರಣ ಇದನ್ನೇ ಹಾಕಬೇಕಾಯ್ತು. ರೈಟ್ ಇದ್ದರೆ ಯಾವ ಹಣ್ಣಾದರೂ ಕೂಡ ಹೋಗ್ಬಿಡುತ್ತೆ. ತುಂಬ ಸಣ್ಣದು ರಾಳು ಅಂತ ಹೇಳ್ತೀವಲ್ವ, ಅದು ಕೂಡ ರೈಟ್ ಇದ್ದರೆ ನೂರೈವತ್ತು ಇನ್ನೂರು ಈ ಥರ ಬರುತ್ತೆ. ರೈಟ್ ಇಲ್ಲ ಅಂದಾಗ ಎಂಥದ್ದೇ ಹಣ್ಣು ತುಂಬಾ ಚೆನ್ನಾಗಿ ಟಾಪ್ ಹಣ್ಣು ಬೆಳೆದ್ರೂ ಕೂಡ ಅದಕ್ಕೂ ಕೂಡ ಕಡಿಮೆನೇ ಬೆಲೆ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಔಷಧಿ ಎಲ್ಲ ಅದನ್ನು ಮಿಕ್ಸ್ ಮಾಡಾಯಿತು. ಇದನ್ನು ಓವರ್ ನೈಟ್ ಇವಾಗ ಹೊಡೆಯೋಕ್ಕಾಗಲ್ಲ, ಯಾಕೆಂದರೆ ಮಧ್ಯಾಹ್ನ ಬಂದು ಕಲಸಿಟ್ಟಿದ್ದೀವಿ, ಬೇರೆ ಕೆಲಸ ಇತ್ತು, ಹಾಗಾಗಿ ಬೆಳಗ್ಗೆನೇ ಹೊಡೆದ್ರಾಗುತ್ತೆ ಅಂತೇಳಿ ನಮ್ಮಪ್ಪ ಅದನ್ನು ಕಲಸಿ ಮುಚ್ಚಿಡ್ತಿದ್ದಾರೆ. ನೋಡೋಣ, ಇವಾಗಂತೂ ಸದ್ಯಕ್ಕೆ ರೈಟ್ ಇಲ್ಲ. ಒಂದೆರಡು ಮೂರು ಕುಯ್ಲಿಗಾದರೂ ಸಿಕ್ಕಿದ್ರೆ ಸೊ ಹಾಕಿರೋ ಖರ್ಚು ಮಾಡಿರೋ ಖರ್ಚಿದೆ ನೋಡಿ, ಅದಾದರೂ ಸಿಗುತ್ತೆ. ಇಲ್ಲ ಇಲ್ಲ ಅಂದರೆ ಇದರಲ್ಲೂ ಕೂಡ ಲಾಸ್, ಏನೂ ಮಾಡೋಕ್ಕಾಗಲ್ಲ. ಇದೇ ಆಗೋಗಿದೆ ನಮ್ಮ ಹಣೆ ಬರ. ನಾನು ನನಗೆ ಗೊತ್ತಿರೋ ಹಾಗೆ ನಮ್ಮಪ್ಪ ಅಮ್ಮ ಕಷ್ಟಪಡೋದಕ್ಕೆ ಯಾವುದಕ್ಕೂ ಕೂಡ ಇವತ್ತಿನವರೆಗೂ ಪ್ರತಿಫಲ ಅನ್ನೋದೇ ಸಿಗ್ತಾ ಇಲ್ಲ. ಸೊ ಅದೇ ಬೇಜಾರು ಅವ್ರಿಗೂ ಅಷ್ಟೇ. ಬೆಳಗ್ಗೆದ್ರೆ ಹೊಲದಲ್ಲಿರ್ತಾರೆ, ಸಂಜೆ ಆದರೆ ಹೊಲದಲ್ಲಿರ್ತಾರೆ. ಇಷ್ಟೆಲ್ಲ ಕೆಲಸ ಮಾಡಿ ಏನೇನೋ ಬೆಳೆಯೋಕ್ಕೆ ನೋಡ್ತಾರೆ, ಯಾವುದಕ್ಕೂ ಅಷ್ಟೇ ಬೆಳೆ ಚೆನ್ನಾಗಿ ಬಂದರೆ ರೈಟ್ ಇರೋದಿಲ್ಲ. ರೈಟ್ ಇದ್ದಾಗ ಬೆಳೆ ಬರುತ್ತೆ, ಬಟ್ ಮಳೆ ಬಂದು ಏನಾದರೂ ಒಂದು ಕೆಡಿಸಿ ಹೋಗ್ಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ. ಅವರಿಬ್ಬರು ಹಣೆ ಬರನೇ ಇದೇ ಆಗೋಗ್ಬಿಟ್ಟಿದೆ. ಔಷಧಿನ ಮಿಕ್ಸ್ ಮಾಡಿ ಇಟ್ಟು ಮನೆಗೆ ಬಂದು ಖಾರದ ಪುಡಿ ಖಾಲಿಯಾಗಿತ್ತು ಅಂತೇಳಿ ಬೆಳಗ್ಗೆ ಮೆಣಸಿನ್ಕಾಯಿ ಎಲ್ಲದನ್ನು ಅಂಗಡಿಯಿಂದ ತರಿಸಿತ್ತು ನಮ್ಮಮ್ಮ. ಅದನ್ನೆಲ್ಲ ಒಂದು ಸತಿ ಒಂದು ಎರಡು ಅವರ್ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಲ್ ಮಾಡಿಸಿದ್ರೆ ಚೆನ್ನಾಗಿ ಕಲರ್ ಬರುತ್ತೆ, ಇಲ್ಲಾಂದರೆ ಮೆತ್ತೆ ಮೆತ್ತೆ ಅನಿಸುತ್ತೆ ಅಂತ ಹೇಳಿ ಅದನ್ನು ಒಣಗಾಕ್ಬಿಟ್ಟು ಇವಾಗ ಮತ್ತೆ ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ಇದು ಬಂದು ಸೇವಂತಿಗೆ ಗಿಡ, ಅದು ಕೂಡ ಯಾಕೋ ಮಳೆ ಜಾಸ್ತಿಯಾಗಿ ಮತ್ತು ನಮ್ಮಮ್ಮ ಚಿಕ್ಕದ್ರಲ್ಲೇ ಜಾಸ್ತಿ ಗೊಬ್ಬರ ಕೊಟ್ಬಿಟ್ಟಿತ್ತು. ಹಾಗಾಗಿ ಬೇರಿಗೆ ಗೊಬ್ಬರದ ಅಂಶ ಜಾಸ್ತಿ ಇಳ್ಕೊಬಿಟ್ಟು ಕೆಲವೊಂದು ಗಿಡಗಳು ಸತ್ತೋಗಿದ್ದು. ಎಷ್ಟು ಬರುತ್ತೆ ಅಷ್ಟು ಬರಲಿ ಅಂತ ಹೇಳಿ ಇರೋ ಗಿಡಗಳನ್ನ ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು ಗೊಬ್ಬರ ಹಾಕಿ ಮತ್ತು ಸೈಡೆಲ್ಲ ಕಟ್ಟಿ ನೀಟಾಗಿ ಇಟ್ಟಿದ್ದಾರೆ. ನೋಡೋಣ, ಯಾಕೆಂದರೆ ಅವು ಬರೋದು ಬಂದು ವರಮಹಾಲಕ್ಷ್ಮಿ ಹಬ್ಬದ ಟೈಮಿಗೆ ಸ್ವಲ್ಪ ಸಿಗುತ್ತೆ. ಹಾಗಾಗಿ ಆಗೊಂದು ಸ್ವಲ್ಪ ರೈಟ್ ಇದ್ದೇ ಇರುತ್ತೆ ಹೂವಿಗೆ. ಅದಕ್ಕೆ ಏನದನ್ನು ಉತ್ತು ಬೇರೆ ಪೈರೇನು ಮಾಡೋಕ್ಕೋಗಿಲ್ಲ. ಇನ್ನು ಸಬ್ಸಿಗೆ ಸೊಪ್ಪು ನೋಡಿದರೆ ಅದನ್ನು ಕೂಡ ಇಲ್ಲಿ ನಮ್ಮಪ್ಪ ಹಸುಗಳೆಲ್ಲನೂ ಇನ್ನೊಂದಕ್ಕೆ ಮೇಯ್ಲಿಕ್ಕೆ ಅಂತ ಹೇಳಿ ಗೂಟ ಹೋದು ನೋಡಿದ್ರೆ ನನ್ನ ತಮ್ಮ ಬಂದೇನೋ ಕೆಲಸ ಮಾಡ್ತಾವನೆ ಅಂದರೆ ನೀಟಾಗಿ ಬದಿನ ಮೇಲೆ ಮನಗವನೆ. ನಮ್ಮ ಅಪ್ಪಂಗೆ ಆ ಥರ ಟೈಮ್ ವೇಸ್ಟ್ ಮಾಡೋದಾಗಲಿ ಅಥವಾ ಕೆಲಸ ಮಾಡುವಾಗ ಕೂತ್ಕೊಳ್ಳೋದಾಗಲಿ ನಮ್ಮ ಅಪ್ಪಂಗೆ ಆಗಲ್ಲ. ನಮ್ಮಪ್ಪ ಅವ್ನಿಗೆ ಹೇಳೋದು ಇಲ್ಲ ನೀನು ಇದು ಮಾಡು ಅಂತ. ನಮ್ಮ ಅಪ್ಪನ ಪಾಡಿಗೆ ನಮ್ಮಪ್ಪ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ಅಪ್ಪ ನಮ್ಮ ಅಮ್ಮನೇ ಇನ್ನೂ ಬೇಕಾದರೆ ಬೈದೇನಾದರೂ ಎದ್ದೇಳು ಮಾಡು ಕೆಲಸನ ಅಂತ ಬೈಬೋದು. ಬಟ್ ನಮ್ಮಪ್ಪ ಯಾವ ಮೂರು ಜನ ಮಕ್ಳಿಗೂ ಕೂಡ ಬೈದು ಕೆಲಸ ಮಾಡಲೇಬೇಕು ಅನ್ನಲ್ಲ. ನಮ್ಮ ಕೆಲಸನೂ ಬೇಕಾದ್ರೆ ನಮ್ಮಪ್ಪನೇ ನಾನೇ ಮಾಡ್ತೀನಿ ಬಿಡು ಮಗ ಅಂತ ಹೇಳುತ್ತೆ ಅಂತ ಒಂದು ಮನಸ್ಥಿತಿ ನಮ್ಮಪ್ಪಂದು. ಇವಾಗ ನಮ್ಮಮ್ಮ ಇಲ್ಲಿ ಉಕ್ಕೆ ಹೊಡಿಸ್ತಾಯಿದ್ರು, ರೋಟ್ರ್ ಹಾಕಿಸ್ತಾಯಿದ್ರು. ಸೊ ಬೆಳಗ್ಗೆ ಎದ್ಬಿಟ್ಟಿದ್ದಕ್ಕೆ ಬೀನ್ಸು ಮತ್ತು ಸೊಪ್ಪು ಎರಚಬೇಕಾಗಿತ್ತು, ಅದಕ್ಕೋಸ್ಕರ ಇಲ್ಲಿ ರೋಟ್ರ್ ಹಾಕ್ತಿದ್ರಲ್ವಾ. ಆ ತೆಂಗಿನ ಮರದ ಹತ್ರ ಕುರುಂಬಳೆ ಅಥವಾ ಎಡಮಟೆ ಈ ಥರದವು ಸಣ್ಣ ಸಣ್ಣ ಬಿದ್ದಿರ್ತವೆ, ಅದಕ್ಕೆ ಅದನ್ನೆಲ್ಲ ಎತ್ತಾಕಿ ಸೊ ನೀಟಾಗಿ ಕಟ್ಟಾಕ್ತಾ ಇದೆಯಾ ಚೆನ್ನಾಗಿ, ನಾಳೆ ಬೆಳಗ್ಗೆ ಪೈರು ಮಾಡ್ಬೋದಾ ಅಂತ ಹೇಳಿ ಒಂದ್ಸರಿ ನೋಡ್ತಾರೆ ಬಂದು. ಹಾಗಾಗಿ ಇವೇನು ಅಷ್ಟೊಂದೆಲ್ಲ ಕಳೆ ಬೆಳ್ಕೊಂಡಿರಲಿಲ್ಲ. ಸೊ ಎರಡನೇ ಸತಿ ಇದಕ್ಕೆ ರೋಟ್ರ್ ಹಾಕ್ತಿರೋದು, ಹಾಗಾಗಿ ತುಂಬ ಚೆನ್ನಾಗಿತ್ತು. ನಾಳೆ ಬೆಳಗ್ಗೆನೇ ಇದಕ್ಕೆ ಪೈರು ಮಾಡ್ತೀವಿ. ಸೊ ಅದು ನೆಕ್ಸ್ಟು ವ್ಲಾಗಲ್ಲಿ ಬರುತ್ತೆ, ಅದನ್ನು ಮಿಸ್ ಮಾಡ್ಕೊಬೇಡಿ. ಬಟ್ ಅದನ್ನು ಕೂಡ ಇದೇ ಥರ ಶೂಟ್ ಮಾಡಿಬಿಟ್ಟಿದ್ದೀನಿ, ನನಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ಸೊ ಮಿನಿ ವ್ಲಾಗ್ ಮಾಡೋಣ ಅಂತ ಹೇಳಿ ನನ್ನ ಪ್ಲ್ಯಾನ್ ಇದ್ದಿದ್ದು, ಆದರೆ ಇದನ್ನು ಯಾಕೋ ಮಿನಿ ವ್ಲಾಗ್ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಒಂದು ನಿಮಿಷದಲ್ಲಿ ಏನು ಮಾತಾಡೋಕ್ಕಾಗಲ್ಲ ಅಥವಾ ಏನು ಹೇಳೋಕ್ಕಾಗಲ್ಲ ಅಂತ ಅನ್ನಿಸ್ಬಿಟ್ಟು ಇದನ್ನು ಲಾಂಗ್ ವೀಡಿಯೋನೇ ಮಾಡ್ತಾಯಿದ್ದೀನಿ. ಆ ವ್ಲಾಗಲ್ಲಿ ಈ ಹೊಲಕ್ಕೆ ಪೈರು ಮಾಡಿದ್ದೀವಿ, ಅದೇ ಬೀನ್ಸು ಮತ್ತು ಸೊಪ್ಪು ಎಲ್ಲದನ್ನು ಹಾಕಿದ್ದೀವಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ ವ್ಲಾಗ್ನು ಕೂಡ ಮಿಸ್ ಮಾಡ್ಕೋಬೇಡಿ. ಅಲ್ಲಿ ರೋಟ್ ರೋಡ್ ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ಇಲ್ಲಿಗೆ ಬಂದರು. ರಾಗಿ ಕಂತೆ ಕಟ್ಟಬೇಕಿತ್ತು, ಸ್ವಲ್ಪ ಇತ್ತು.
ಅದಕ್ಕೆ ಅಂತ ಹೇಳಿ ಬಂದರು. ಇದನ್ನು ನೆನೆಸ್ಕೊಳ್ಳೂಬಾರ್ದು. ಈ ಹೊಲಕ್ಕೆ ರಾಗಿ ಹಾಕ್ದಾಗ್ಲಿಂದನೂ ಮಳೆ ಇದು ಅಂತ ಅಲ್ಲ, ಏನೇ ಒಂದು ಪೈರು ಮಾಡಿದರೂ ಕೂಡ ಒಂದು ಸತಿ ಟೊಮೊಟೊ ಸಸಿನ ಇಟ್ಟಿದ್ದು, ಮಳೆ ಬಂದು ಎಲ್ಲ ಹಾಳಾಗೋಯ್ತು. ಈ ಸತಿ ರಾಗಿ ಹಾಕಿದ್ದು ಎಷ್ಟು ಚೆನ್ನಾಗಿ ಬಂದಿತ್ತು ರಾಗಿ ಅಂತ ಅಂದರೆ, ಈ ಥರ ಹಾಳಾಗೋದಕ್ಕೇ ಆ ಥರ ಬಂದಿತ್ತೇನೋ. ಅದೇ ನಮ್ಮಮ್ಮ ಹೇಳುತ್ತೆ, ತುಂಬ ಚೆನ್ನಾಗಿ ಬಂದರೆ ಕೈಗೆ ಸಿಗಲ್ಲ ಅಂತ ಹೇಳಿ. ಹಂಗೆ ಅಷ್ಟು ಚೆನ್ನಾಗಿತ್ತು ರಾಗಿ. ಆ್ಯಂಡ್ ಒಂದು ಶಾರ್ಟ್ ವೀಡಿಯೋನು ಮಾಡಿ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು. ಬಟ್ ಇದನ್ನು ಕುಯ್ಬೇಕು, ಕೂದು ಒಂದು ಗುಡ್ಡೆಯಷ್ಟು ಹೆಂಗೋ ಒಣಗಿಸಿ ಒಂಚೂರು ಕಟ್ಬಿಟ್ಟಿದ್ರು. ಇನ್ನು ಮುಕ್ಕಾಲು ಭಾಗ ಮಳೆಗೆ ಸಿಗಾಕೋತು. ಅದು ಹೆಂಗೆ ಅಂದರೆ ಕಂಟಿನ್ಯೂಯಸಾಗಿ ಎಂಟು ಹತ್ತು ದಿವಸ ಬಿಡಲೇ ಇಲ್ಲ. ಅದು ಅಲ್ಲದೆ ಇದು ತುಂಬಾ ಉದ್ದ ಬೆಳೆದ್ಬಿಟ್ಟಿತ್ತು, ಗಾಳಿ ಮಳೆಗೆ ಅದು ನೆಲಕ್ಕೆ ಬಿದ್ದುಬಿಟ್ಟಿತ್ತು. ಅದೇನಾಯಿತು ಅಂದರೆ ಮಳೆ ತುಂಬ ಕಂಟಿನ್ಯೂಯಸ್ಸಾಗಿ ಮಳೆ ಬಂದಿದ್ದರಿಂದ ಅದು ಹುಲ್ಲು ಕೊಳಿತು ಮತ್ತು ರಾಗಿ ಕಾಳು ಅಲ್ಲೇ ಮೊಳಕೆ ಬರೋಕ್ಕೆ ಶುರು ಆಗೋಯ್ತು. ನೆಲಕ್ಕೇ ತುಂಬ ರಾಗಿ ಕಾಳು ಉದುರುಬಿಟ್ಟು ಅದನ್ನು ಸುಮ್ಮನೆ ಹಂಗೆ ರೋಟ್ ಹಾಕ್ಸೋಕ್ಕೂ ಮನ್ಸು ಬರಲ್ಲ. ಅದೇನಪ್ಪ ಹಾಕಿದ ಪೈರು ಅದು ಏನಾದ್ರು ಬರಲಿ, ಅದು ಕೆಲಸನಾದರೂ ಅಚ್ಚುಕಟ್ಟಾಗಿ ಮಾಡಿಬಿಡ್ಬೇಕು ಅನ್ನೋದು. ಹಂಗಾಗಿ ಒಳವಾದಾಗ ಅಂದರೆ ಮಳೆ ಇಲ್ದಿದ್ದಾಗ ಕೂದ್ಬಿಟ್ಟು ಒಂಥರ ಒಣಗಿಸ್ಬಿಟ್ಟು ಬಂದಷ್ಟು ಬರಲಿ ಅಂತ ಹೇಳ್ಬಿಟ್ಟು ಕಟ್ತಾ ಇದ್ದಾರೆ. ಯಾಕೋ ತುಂಬಾ ಲಾಸ್ ಈ ವರ್ಷ ಎಲ್ಲ. ಆ್ಯಂಡ್ ಇಲ್ಲಿ ಸಬ್ಸಿಗೆ ಸೊಪ್ಪು ಹಾಕಿತ್ತು, ಇದು ಕೂಡ ತುಂಬ ಚೆನ್ನಾಗಿ ಹುಟ್ಟಿತ್ತು. ನಮ್ಮಪ್ಪ ಅದು ಏನು ಎಡವಟ್ಟು ಮಾಡ್ಕೊಂಡ್ರೋ ಗೊತ್ತಿಲ್ಲ, ಕಳೆನಾಶಕ ಸ್ಪ್ರೇ ಮಾಡಬೇಕಲ್ವ, ಅದಕ್ಕೆ ಕಳೆನಾಶಕ ಹೊಡಿಬೇಕಾದ್ರೆ ಬ್ಯಾಕ್ ಟು ಬ್ಯಾಕ್ ಹೊಡೆದಿದ್ರ ಮೇಲೆ ಹೊಡೆದ್ಬಿಟ್ಟಿದ್ದಾರೆ. ಹಂಗಾಗಿ ಅಲ್ಲಲ್ಲಿ ಸತ್ತೋಯ್ತು. ಬಟ್ ಪರವಾಗಿಲ್ಲ, ತುಂಬ ದೊಡ್ಡ ಲಾಸ್ ಏನಿಲ್ಲ. ಕೆಲವೊಂದು ಕಡೆ ಅದು ಸುಟ್ಟೋದಂಗೆ ಆಗಿತ್ತು, ಇನ್ನು ಕೆಲವೊಂದು ಕಡೆ ಚೆನ್ನಾಗೇ ಬಂತು. ಬಟ್ ರೈಟು ಕೂಡ ಸಿಕ್ತು ಇದಕ್ಕೆ, ನಾಲ್ಕು ರೂಪಾಯಿ ಐದು ರೂಪಾಯಿ ಈ ಥರ ಕಂತೆ ಸಿಕ್ತು. ಇಲ್ಲಿ ಜಟ್ಟುಗಳು ಸರಿಯಾಗಿ ಹೊಡಿತಿರ್ಲಿಲ್ಲ, ಎಲ್ಲ ಕಡೆ ನೆನೀತಿರ್ಲಿಲ್ಲ ಅಂತ ಹೇಳಿ ನಮ್ಮಮ್ಮ ಆ ಜಟ್ಟಿಗೆ ಏನಾದರೂ ಕಟ್ಕೊಂಡಿರುತ್ತೆ ಅಂತ ಹೇಳಿ ಬಿಚ್ಚಿ ಚೆಕ್ ಮಾಡ್ತಿದ್ದಾರೆ. ತುಂಬಾ ಶ್ರಮಜೀವಿ, ಹೇಳೋಕ್ಕೆ ಏನು ಹೇಳೋದು, ಇವ್ರ ಬಗ್ಗೆ ಹೇಳೋಕ್ಕೆ ಒಂಥರ ಬೇಜಾರಾಗ್ಬಿಡುತ್ತೆ. ಏನಂತ ಹೇಳೋದು, ಎಷ್ಟು ಕೆಲಸ ಮಾಡ್ಬೋದು ಒಬ್ಬ ಮನುಷ್ಯ, ಎಷ್ಟು ಅಂತ ಕಷ್ಟಪಡ್ಬೋದು. ಕಷ್ಟ ಎಷ್ಟಾರು ಪಡ್ತಾರೆ, ಆದರೆ ಅದಕ್ಕೊಂದು ತಕ್ಕನಾದಂಥ ಪ್ರತಿಫಲ ಇಲ್ಲ. ಏನಾದರೂ ಒಂದು ಮಾಡಬೇಕು ಅಂತ ಅಷ್ಟೇ ಒಂದು ಜೋಶಲ್ಲಿ ಹೋಯ್ತಾರೆ ಕೆಲಸ ಮಾಡೋಕ್ಕೆ, ಅಥವಾ ಏನೋ ಇದನ್ನು ಬೆಳಿಬೇಕು ಅದನ್ನು ಬೆಳಿಬೇಕು ಅಂತ ಹೋಯ್ತಾರೆ. ಅವ್ರ ಕೈಲಿ ಆಯ್ತಿರಲ್ಲ, ಅವರು ಒಬ್ಬರು ಮನುಷ್ಯ, ಅವ್ರಿಗೂ ಏಜ್ ಆಯ್ತಾನೆ ಇರುತ್ತೆ. ಆದರೂ ಕೂಡ ಇಲ್ಲ ನಾನು ಮಾಡಲೇಬೇಕು ಅಂತ ಒದ್ದಾಡ್ತಾರೆ. ಅದಕ್ಕೆ ತಕ್ಕನಾದಂಥ ಪ್ರತಿಫಲ ಏನು ಸಿಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಕಷ್ಟ ಅನ್ನೋದು ಅವರಿಬ್ಬರು ಹಣೆಬರದಲ್ಲಿ ಭಗವಂತ ಬರೆದ್ಬಿಟ್ಟಿದ್ದಾನೇನೋ. ಇವತ್ತು ಕೂಡ ಅವರಿಬ್ಬರು ಯಾವ ನನಗಿದು ಇಷ್ಟ, ನಾನು ಇದನ್ನು ತೊಗೋಬೇಕು, ನಾನು ಇದನ್ನು ತೊಗೊಳ್ಳೇಬೇಕು, ನನಗಿದು ಇಷ್ಟಪಟ್ಟಿದ್ದೀನಿ ಅಂತ ಯಾವತ್ತೂ ಹೇಳಿಲ್ಲ. ನನ್ನ ಅಪ್ಪ ಆಗಲಿ ನನ್ನ ಅಮ್ಮ ಆಗಲಿ ಒಂದು ವಸ್ತು ಮೇಲೆ ಇಷ್ಟಪಟ್ಟಿದ್ದೇ ಇಲ್ಲ ಅವರು. ಆ್ಯಂಡ್ ಏನಾದರೂ ಒಂದು ಸೆಲೆಬ್ರೇಷನ್ನು ಏನು ಮಾಡಿದ್ದಂಥವರಲ್ಲ, ಬರೀ ಮಕ್ಕಳು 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 ಮಕ್ಕಳಿಗೋಸ್ಕರ ಅವ್ರು ಚೆನ್ನಾಗಿದ್ದರೆ ಸಾಕು ಅಂತ ಬೇಡ್ದವರು. ಅದನ್ನು ನೆನೆಸ್ಕೊಂಡಾಗ ಬೇಜಾರಾಗುತ್ತೆ. ಯಾಕೆಂದರೆ ಎಲ್ಲದನ್ನು ಅವ್ರ ಲೈಫ್ನೇ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿದ್ದಾರೆ ನಮ್ಗಳಿಗೋಸ್ಕರ. ಈ ಕ್ಷಣಕ್ಕೂ ಕೂಡ ಅವ್ರ ಮನಸ್ಸಲ್ಲಿ ಅಥವಾ ಅವ್ರ ಬಾಯಲ್ಲಿ ಬರೋದೊಂದೇ, ನನ್ನ ತಮ್ಮನ್ನ ಅವನೊಬ್ಬನ್ನ ಒಂದು ದಾರಿ ಮಾಡಿದರೆ ಸಾಕು, ಅವ್ನಿಗೆ ಯಾವುದೇ ಕಷ್ಟ ಬರಬಾರ್ದು, ಅವನಿಗೊಂದು ದಾರಿ ಮಾಡಿಕೊಟ್ಬಿಟ್ರೆ ಸಾಕು ಅಂತಲೇ ಒದ್ದಾಡ್ತಿದ್ದಾರೆ. ನನಗಿರೋದೊಂದು ಆಸೆ ಏನಂದರೆ, ನನ್ನ ಅಪ್ಪ ಅಮ್ಮ ನೆಮ್ಮದಿಯಾಗಿ ಜೀವನ ಮಾಡಬೇಕು.
ಕಷ್ಟ ಅನ್ನೋದು ಸಾಕು ಪಟ್ಟಿರೋದು. ಇನ್ಮೇಲಾದರೂ ಒಂಚೂರು ನೆಮ್ಮದಿಯಾಗಿ ಉಸಿರಾಡ್ಕೊಂಡು ಆರಾಮಾಗಿ ಕೂತ್ಕೊಂಡು ತಿಂದ್ಕೊಂಡು ಉಣ್ಕೊಂಡು ಹಿಂಗಿರಬೇಕು ಅನ್ನೋದು ನನಗೊಂದು ಆಸೆ ಇದೆ. ಅದು ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ, ಆದರೆ ಇನ್ನೂ ಕಷ್ಟ ಅನ್ನೋದು ತಪ್ಪಿಲ್ಲ. ನಮ್ಮ ಅಮ್ಮಂಗೆ ಏನೇ ಕಷ್ಟ ಬಂದರೂ ಕೂಡ ಆ ಒಂದು ಧೈರ್ಯವಾಗಿ ನಿಲ್ತೀನಿ, ಅದಂತೂ ಹೇಳಬಲ್ಲೆ. ನನ್ನ ಕೈಲಿ ಆಗುತ್ತೋ ಇಲ್ವೋ ನಾನು ಇದ್ದೀನಿ ಅನ್ನೋ ಒಂದು ಮಾತಂತೂ ಹೇಳ್ತೀನಿ. ಯಾಕೆಂದರೆ ನಮಗೋಸ್ಕರನೇ ಒದ್ದಾಡ್ದವ್ರು ಅವರು, ಅವರಿಗೋಸ್ಕರ ನಾನು ಏನೂ ಮಾಡೋಕ್ಕಾಗಲಿಲ್ಲ ಅಂದಮೇಲೆ ನಾನು ಹುಟ್ಟಿದ್ಕೂ ವೇಸ್ಟು. ಮಕ್ಕಳಾದವ್ರ ಕರ್ತವ್ಯನೇ ಅದು. ನಮಗೋಸ್ಕರ ಒದ್ದಾಡಿದ್ದಾರೆ, ನಮಗೋಸ್ಕರ ಜನ್ಮನೇ ಕೊಟ್ಟಿದ್ದಾರೆ, ಅಂಥವ್ರಿಗೋಸ್ಕರ ಏನೋ ನಾನು ಇದ್ದೀನಿ ಅನ್ನೋದು ಎಲ್ಲ ಸಮಯದಲ್ಲೂ ನಾವೇ ಆಯ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆದರೆ ನಾನು ಇದ್ದೀನಿ ಅಮ್ಮ, ಕಷ್ಟ ಬಂದಾಗ ನಮ್ಮಮ್ಮ ನನ್ನ ಹತ್ರ ಹೇಳ್ಕೊಳಕ್ಕೆ ಹೆದರಬಾರ್ದು. ನನ್ನ ಮಗಳಿದ್ದಾಳಪ್ಪ, ಏನಾದರೂ ಒಂದು ಮಾಡ್ತಾಳೆ ಅನ್ನೋ ಧೈರ್ಯ ಅವರಲ್ಲಿರಬೇಕು. ಅದಕ್ಕೋಸ್ಕರನೇ ನಾನು ಹೋರಾಡ್ತಿರೋದು. ತಂದೆ ತಾಯಿ ಕಷ್ಟನೇ ನೋಡ್ದೇ ಊರು ತುಂಬ ಇರೋ ದೇವಸ್ಥಾನಗಳಿಗೆಲ್ಲ ಹೋಗಿ ಹರಕೆ ಕಟ್ಕೊಂಡು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಮೂರೇ ದಿನ ಬದುಕಲಿ, ನನ್ನ ಇಂಥ ಮಗಳಿಗೆ ಜನ್ಮ ಕೊಟ್ಟಿದ್ದು ಅಥವಾ ಇಂಥ ಮಕ್ಕಳು ನನ್ನ ಹೊಟ್ಟೆಲಿ ಹುಟ್ಟಿದ್ದಕ್ಕೆ ಪುಣ್ಯ ಮಾಡಿದ್ದೀನಪ್ಪ ಅಂತ ಅವ್ರ ಬಾಯಲ್ಲಿ ಬಂದರೆ ಅದರಂಥ ಸೌಭಾಗ್ಯ ಇನ್ಯಾವುದೂ ಇಲ್ಲ. ಆದರೆ ನಾನಿರೋವರೆಗೂ ನನ್ನ ತಂದೆ ತಾಯಿಗೆ ಬೆನ್ನೆಲುಬಾಗಿ ನಾನಂತೂ ಇರ್ತೀನಿ. ಅವ್ರ ಕಷ್ಟ ಸುಖನ ನನ್ನ ಕಷ್ಟ ಸುಖ ಅಂದ್ಕೊಂಡು ಎಷ್ಟಾಗುತ್ತಷ್ಟು ಬಗೆಹರ್ಸೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಪ್ರಪಂಚ ಇಷ್ಟೇ, ನನ್ನ ತಮ್ಮ, ನನ್ನಪ್ಪ, ನನ್ನಮ್ಮ, ನನ್ನ ಗಂಡ, ನಾನು, ನನ್ನ ಪ್ರಪಂಚದಲ್ಲಿ ಇಷ್ಟೇ ಇರೋದು. ಇವ್ರುಗಳೇ ನನಗೆ ಜೀವನ ಜೀವ ಎರಡೂ ಕೂಡ. ಹಾಗಾಗಿ ಇವರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ನಾನು ಎಲ್ಲೂ ಕೂಡ ನನ್ನ ಭಾವನೆಗಳನ್ನ ಯಾವ ವ್ಲಾಗಲ್ಲೂ ಕೂಡ ನಾನು ಹೇಳ್ಕೊಂಡಿರಲಿಲ್ಲ. ಸೊ ಈ ವ್ಲಾಗಲ್ಲಿ ಯಾಕೋ ಹೇಳ್ಕೋಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ಕೊಂಡೆ. ಈ ವ್ಲಾಗ್ನ ಎಡಿಟ್ ಮಾಡೋಕ್ಕೆ ಕೂತಾಗೆಲ್ಲ ನನಗೆ ಒಂದು ಕಣ್ಣಲ್ಲಿ ನೀರಿರ್ತಿತ್ತು, ಯಾಕೆ ಇಷ್ಟು ಕಷ್ಟ ಅಂತ ಹೇಳಿ. ಇವಾಗ ಕಷ್ಟ ಇದೆ, ಕಷ್ಟ ಯಾವಾಗಲೂ ಹೀಗೆ ಇರುತ್ತೆ ಅಂತ ಅಲ್ಲ, ನಮಗೂ ಕೂಡ ಒಳ್ಳೆ ಕಾಲ ಬರುತ್ತೆ ಅಂತ ಹೇಳ್ಕೊಂಡು ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ಮುಂದೆ ಹೋಗ್ಬೇಕಷ್ಟೇ. ಸೊ ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ, ನನ್ನ ಮನಸ್ಸಿಗೆ ಅನಿಸಿದ್ದನ್ನು ಹೇಳ್ಕೋಬೇಕು ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಸಂತೆಗೆ ಹೋದಾಗ ನಮ್ಮಮ್ಮ ಮಾವಿನ ಹಣ್ಣು ತೊಗೊಂಡು ಬಂದಿತ್ತು. ಅದಕ್ಕೆ ಎದುರುಗಡೆ ಮನೆ ಮಕ್ಕಳನ್ನ ಕರೆದ್ಬಿಟ್ಟು ಕೊಟ್ಟು ಅವ್ರಿಗೊಂದೆರಡು ಕೊಟ್ಟು ಇನ್ನೆರಡು ಹಣ್ಣಿದ್ದು ಕುಯ್ಯೋಣ ತಿನ್ನೋಣ ಅಂತ ಹೇಳಿ ಕುಯ್ತಾ ಇತ್ತು. ನಾವು ಕೂಡ ಮಾವಿನ ಹಣ್ಣೆಲ್ಲ ತಿನ್ಕೊಂಡು ಇವಾಗ ಶಾಂತಿಗ್ರಾಮಕ್ಕೆ ಹೋಗಿ ಬರಬೇಕು. ನೋಡಿ, ಮೆಣಸಿನ್ಕಾಯಿ ಪುಡಿ ಮಾಡಿಸ್ಕೊಬರ್ಬೇಕು ಮಿಲ್ಗೆ ಹಾಕಿಸ್ಕೊಂಡು. ಚೆನ್ನಾಗಿ ಒಣಗಿದ್ದಾವೆ, ಅದಕ್ಕೆ ಮಿಲ್ ಮಾಡಿಸ್ಕೊಬಂದ್ಬಿಡೋಣ ಅಂತ ಹೇಳಿ. ಇನ್ನು ನಮ್ಮಮ್ಮ ತುಂಬಲ್ಲ, ಮೆಣಸಿನ್ಕಾಯಿ ಘಾಟು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಪ್ಪನೇ ತುಂಬ್ತಾಯಿದ್ರು. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಫ್ರೆಶ್ ಅಪ್ ಆಗಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಹಾಕ್ಕೊಂಡು ಹೀರೋ ಥರ ಬಂದು ಕೂತ್ಕೊಂಡು ಅದನ್ನೇ ಕಿಂಡಲ್ ಮಾಡ್ತಿದ್ದೆ. ಮೆಣಸಿನ್ಕಾಯಿ ಬಿಡ್ಸೋಕ್ಕೆ ಈ ಥರ ರೆಡಿ ಆಗಬೇಕಾ, ಈ ಥರ ರೆಡಿ ಆಗೋದು ಹೆಣ್ಣು ನೋಡೋಕೆ ಹೋಗೋಕ್ಕೆ ಅಂತ.
Congratulation brother.
ಪಾಪ ತುಂಬ ಚೆನ್ನಾಗಿ ರೆಡಿಯಾಗಿದ್ದೀನಲ್ಲ, ಈ ಗಾಡೀಲೇ ಹೋಗೋಣ ಖಾರದ ಪುಡಿ ಬಿಡ್ಸೋಕ್ಕೆ ಅಂತ ರೆಡಿ ಆದ. ನಮ್ಮಮ್ಮ ಮುಚ್ಕೊಂಡು ಇಟ್ಬಿಟ್ಟು ಟಿ ವಿ ಎಸ್ಸಲ್ಲಿ ಹೋಗುವಂತು. ಮೆಣಸಿನ್ಕಾಯಿ ಬೀಜ ಉದುರಿರುತ್ತಲ್ಲ, ಅದನ್ನು ಈ ಥರ ಮನೆ ಮುಂದೆನೇ ನಮ್ಮಮ್ಮ ಚೆಲ್ಬಿಟ್ಟು ನೀಟಾಗಿ ಮಣ್ಣನ್ನ ಮಿಕ್ಸ್ ಮಾಡಿಬಿಡುತ್ತೆ. ನೀ ಮೆಣಸಿನ್ಕಾಯಿ ಗಿಡ ಬರುತ್ತಲ್ಲ, ಮನೆಗಾದ್ರೂ ಮೆಣಸಿನ್ಕಾಯಿ ಬಿಡ್ತವೆ, ಗಿಡಗಳನ್ನ ಕಿತ್ತು ನೆಟ್ಟರೆ ಅಂತೇಳಿ ಈ ಥರ ಮಾಡುತ್ತೆ. ಕೆಲವೊಂದು ತರಕಾರಿಗಳನ್ನ ನಮ್ಮಮ್ಮ ಈ ಥರ ಮನೇಲೇ ಬೆಳ್ಕೊಳ್ಳುತ್ತೆ, ದುಡ್ಡು ಕೊಟ್ಟೇನು ಕೊಂಡ್ಕೊಳ್ಳಲ್ಲ, ಮನೇಲೇ ಆದಷ್ಟು ಬೆಳ್ಕೊಳ್ಳುತ್ತೆ. ಇನ್ನು ನಾವು ಕೂಡ ಹೊರಟು ಶಾಂತಿಗ್ರಾಮಕ್ಕೆ.
ಇವನು ಹೇಳಿದ್ದು ಬಂದು ಪಾನಿಪುರಿ ಏನಾದರೂ ತಿನ್ಕೊಬರೋಣ ಬಾ ಅಂತ ಹೇಳಿ ಕರ್ಕೊಂಡೋಗಿದ್ದು. ಇಲ್ಲಾಂದರೆ ನಾನು ಹೋಯ್ತಿರ್ಲಿಲ್ಲ, ಅವನೊಬ್ಬ ಹೋಗೋನು, ಮಿಲ್ಲಲ್ವ ಅವನೊಬ್ಬ ಮಾಡಿಸ್ಕೊಬರೋನು, ಏನಾದರೂ ತಿನ್ಕೊಬರೋಣ ಬಾ ಅಂತ ಹೇಳಿ ಕರೆದಿದ್ದಕ್ಕೆ ನಾನು ಕೂಡ ಹೋದೆ. ಮಿಲ್ ಹತ್ರ ಬಂದು ಅಲ್ಲಿ ಕೆಲಸ ಮಾಡ್ತಾರಲ್ಲ, ಮಿಲ್ ಬಿಟ್ಕೊಡ್ತಾರಲ್ಲ ಅವರು ಬೇರೆ ಕಡೆ ಏನೋ ಕೆಲಸ ಮಾಡ್ತಿದ್ರು ಅಂತೇಳಿ ಇವನೇನೇ ಮೆಣ್ಸಿನ್ಕಾಯಿ ಎಲ್ಲನೂ ಸುರಿದು ಆನ್ ಮಾಡ್ದೆ. ಬಟ್ ತುಂಬ ಘಾಟಿತ್ತು. ನಾನು ಹೆಂಗೋ ವೇಲಿಂದ ಕವರ್ ಮಾಡ್ಕೊಂಡೆ, ಅವನಂತೂ ಶರ್ಟಿಂದನೇ ಮೂಗು ಎಲ್ಲ ಮುಚ್ಕೊಂಡ್ರು ಕೂಡ ತುಂಬಾ ಘಾಟಿತ್ತು. ಅಷ್ಟರಲ್ಲಿ ಅಲ್ಲಿ ಕೆಲಸ ಮಾಡೋರು ಕೂಡ ಬಂದು ಒಂದು ಸ್ವಲ್ಪ ಹೊತ್ತು ನೋಡಿದ್ರು. ಆಮೇಲೆ ಏನೋ ಬೇರೆ ಕಡೆ ಮತ್ತೆ ಹೋದರು. ಇವನೇ ಹೋಗ್ಬಿಟ್ಟು ಕಣ್ಣು ಮೂಗು ಎಲ್ಲ ಮುಚ್ಕೊಂಡು ಏನೋ ಕೆದಕ್ತವನೇ, ಅದು ಏನು ಮಾಡ್ತಿದ್ದ ಅಂತಲೇ ಗೊತ್ತಿಲ್ಲ. ಸೊ ನಾನಂತೂ ಈಚೆ ಬಂದೆ, ನೋಡಿದ್ರೆ ಮೋಡ ಆಗಿತ್ತು, ಮಳೆ ಬರೋ ಥರ ಇತ್ತು. ಇವನಿಗಂತೂ ಕಣ್ಣಿಗೆಲ್ಲ ಹೋಗ್ಬಿಟ್ಟಿತ್ತು ಖಾರದ ಪುಡಿ, ಅದಕ್ಕೆ ಮಖ ತೊಳ್ಕೊತಾ ಇದ್ದ. ಇವನಿಗೂ ಮೊದಲೇ ಘಾಟು ಅಂದರೆ ಆಗಲ್ಲ, ಅದರಲ್ಲಿ ಅಲ್ಲೊಂದು ಸ್ವಲ್ಪ ಹೊತ್ತು ನಿಂತಿದ್ನಲ್ಲ ಅವನಿಗೆ ಕಣ್ಣಿಗೆಲ್ಲ ಹೋಗ್ಬಿಟ್ಟಿತ್ತು. ಇನ್ನು ನಾವು ಆರು ಕೆ ಜಿ ಅಷ್ಟು ತೊಗೊಬಂದಿದ್ದು, ಚೆನ್ನಾಗಿ ಒಣಗಿಸಿದ್ವಲ್ಲ, ಒಣಗಿಸಿ ಎಲ್ಲ ಇಲ್ಲಿ ಬಿಡಿಸ್ದಾಗ ನೋಡಿದ್ರೆ ಐದು ಕೆ ಜಿ ಆರುನೂರು ಗ್ರಾಮ್ ಬಂತು. ಬ್ಯಾಗೆಲ್ಲ ತೊಗೊಂಡು ನಾವು ಕಡೆ ಮನೆ ಕಡೆ ಹೊರಟು. ಇವನಿಗೆ ಬರೋವರೆಗೂ ಕಿಂಡಲ್ ಮಾಡಿದ್ದೀನಿ, ವೈಟ್ ಕಲರ್ ಹಾಕ್ಕೊಂಡು ಬಂದಿದೆಯಲ್ಲ, ಇಷ್ಟು ನೀಟಾಗಿ ರೆಡಿಯಾಗಿ ಬರಬೇಕಾಯ್ತಾ ಖಾರದ ಪುಡಿ ಮಿಲ್ ಮಾಡ್ಸೋಕ್ಕೆ ಅಂತೇಳಿ. ಇನ್ನು ಪಾನಿಪುರಿ ತಿನ್ನೋಣ ಅಂತ ಕರ್ಕೊಬಂದ, ಅವನಿಗೆ ಘಾಟಿಗೆ ಸಾಕಾಗೋಯ್ತು, ಯಾವ ಪಾನಿಪುರಿನೂ ಬೇಡ ಬಾ ಅಂತೇಳಿ ನನಗೂ ಕೊಡಿಸ್ಲಿಲ್ಲ, ಅಲ್ಲಿ ನಿಲ್ಲಿಸ್ಲೇ ಇಲ್ಲ, ಸೀದಾ ಬಂದ. ಇನ್ನು ನಮ್ಮಮ್ಮ ಬರುವಾಗ ಏನೇನೋ ತಗೊಬಾ ಅಂತ ಹೇಳಿದ್ರು. ಅಂಗಡಿಗೆ ಹೋಗಿ ಎಲ್ಲದನ್ನು ತೊಗೊಂಡು ಚೇಂಜ್ ಇಸ್ಕೊಂಡು ನಾನು ಕೂಡ ಹೊರಟೆ. ನನಗಂತೂ ಇತ್ತೀಚೆಗೆ ಈ ಕೊಬ್ಬರಿ ಮಿಠಾಯಿ ಮತ್ತು ಒಂದು ರೂಪಾಯಿದು ಜಾಮೂನ್ ಬರುತ್ತಲ್ಲ, ಡ್ರೈ ಜಾಮೂನ್ ಥರ, ಆ ಥರದ್ದು ಇದನ್ನೆಲ್ಲ ತುಂಬ ಇಷ್ಟಪಟ್ಟು ತಿಂತಿದ್ದೀನಿ. ಫಸ್ಟೆಲ್ಲ ಅದು ನನಗೆ ಇಷ್ಟನೇ ಆಯ್ತಿರಲಿಲ್ಲ. ಇತ್ತೀಚೆಗೆ ನಾನು ಏನಾದರೂ ಊರ ಕಡೆ ಹೋದಾಗ ನಮ್ಮಮ್ಮ ತಂದಿಟ್ಟು ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟೈತೆ. ಹಾಗಾಗಿ ನಾನು ಕೂಡ ಇವಾಗ ತೊಗೊಂಡು ಬಂದೆ. ಮನೆ ಕಡೆ ಹೊರಡ್ತಾ ಇದ್ದೀವಿ. ಮನೆಗೆ ಬಂದು ಬಂದ ತಕ್ಷಣ ನಾನು ಕವರ್ನ ಎತ್ತಿಟ್ಕೊಬಿಟ್ಟೆ. ನನ್ನ ತಮ್ಮ ಕೈಗೆ ಸಿಕ್ಕಿದ್ರೆ ನನಗೊಂದು ಸಿಗಲ್ಲ ಅಂತ ಹೇಳಿ ಎತ್ತಿಟ್ಕೊಬಿಟ್ಟೆ. ಇನ್ನು ಖಾರದ ಪುಡಿ ಬಾಯಿನ ಈ ಥರ ಚೀಲನ ಬಿಚ್ಚಿಟ್ಟು ಸ್ವಲ್ಪ ಬಿಸಿ ಇರುತ್ತೆ ಅದು ಆರಲಿ ಅಂತ ಹೇಳಿ ಈಚೆನೇ ಇಟ್ಟು ಬಂದೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಕೊಬ್ಬರಿ ಮಿಠಾಯಿ ತಿಂತಿದ್ದೆ. ಯಾಕೋ ಕೊಬ್ಬರಿ ಮಿಠಾಯಲ್ಲಿ ಬರೀ ಕಲ್ಲೇ ಸಿಕ್ತೋ, ಚೆನ್ನಾಗಿರಲಿಲ್ಲ, ಅದಕ್ಕೆ ಅದನ್ನು ತಿನ್ನಲಿಲ್ಲ. ನಿಪ್ಪಟ್ಟು ಮಾತ್ರ ತುಂಬ ಚೆನ್ನಾಗಿತ್ತು, ನಿಪ್ಪಟ್ಟು ತಿಂತಾ ಕೂತಿದ್ದೆ. ಅಷ್ಟರಲ್ಲಿ ನೋಡಿ ಮಳೆ ಕೂಡ ಬಂತು, ತುಂಬ ಜೋರಾಗಿ ಮಳೆ ಬಂತು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸ್ದಾಗಿ ನೋಡಿದವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Till then take care, bye, thank you for watching.